ನಮಸ್ಕಾರ friends, welcome to my channel Mohana S G R V. Friends, ಇಂದು ನಾವು ಪಾಂಡವಪುರದಿಂದ ಬೆಂಗಳೂರಿನ ಹೊನ್ನಗಾನಹಟ್ಟಿ ಎಂಬಲ್ಲಿರುವ ಹೊನ್ನವ ಮಂತ್ರಾಲಯದ ಕಡೆ ಹೊರಟಿದ್ದೆವು. ಇಲ್ಲಿಗೆ ನಾವು ಪಾಂಡವಪುರದಿಂದ ಬಸ್ಸಿನಲ್ಲಾದರೂ ಸರಿಯೇ, ಟ್ರೈನಿನಲ್ಲಾದರೂ ಸರಿಯೇ, ಅಥವಾ ಸ್ವಂತ ವಾಹನದಲ್ಲಿ ಆದರೂ ಸಹ ಬರಬಹುದಾಗಿದೆ. ಈ ಸ್ಥಳ ಬೆಂಗಳೂರು ಮಾಗಡಿ ರಸ್ತೆಯಲ್ಲಿ ನೆಲೆಯೂರಿದೆ. ಇಲ್ಲಿ ಪಾರ್ಕಿಂಗ್ ಜಾಗ ಬಹಳ ವಿಸ್ತಾರವಾಗಿದ್ದು, ದೇವಸ್ಥಾನದ ಮುಂಭಾಗವೇ ಇರುವುದರಿಂದ ಯಾವುದೇ ಶುಲ್ಕವನ್ನೂ ಸಹ ತೆಗೆದುಕೊಳ್ಳುವುದಿಲ್ಲ. ಇಲ್ಲಿಗೆ ಬಂದು ಕ್ರಮಬದ್ಧವಾಗಿ ಪಾರ್ಕಿಂಗನ್ನು ಮಾಡಿ ದೇವಸ್ಥಾನಕ್ಕೆ ತೆರಳಬಹುದಾಗಿದೆ. ಈಗ ನೀವು ನೋಡುತ್ತಿರುವುದೇ ದೇವಸ್ಥಾನದ ಪ್ರತಿರೂಪ. ನಾವು ಈ ರಸ್ತೆಯಲ್ಲಿ ದೇವಸ್ಥಾನಕ್ಕೆ ಹೋಗುವುದಷ್ಟೇ ಅಲ್ಲದೆ ಇತರ ಹಳ್ಳಿಗಳಿಗೂ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಈ ರಸ್ತೆಯಲ್ಲಿ ಮುಂದೆ ನಡೆದು ದೇವಸ್ಥಾನದ ಎಡಭಾಗದಲ್ಲಿ ನಲ್ಲಿಯ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇಲ್ಲಿ ಕಾಲು ಕೈಯನ್ನು ತೊಳೆದುಕೊಂಡು ದೇವಸ್ಥಾನ ಪ್ರವೇಶಿಸಬೇಕಾಗುತ್ತದೆ. ಈ ದೇವಸ್ಥಾನಕ್ಕೆ ನದಿಯ ತೀರವಾಗಲಿ ಸಮುದ್ರದ ತೀರವಾಗಲಿ ಯಾವುದೂ ಸಹ ಇರುವುದಿಲ್ಲ. ನಾವು ಹೋಗಿದ್ದ ದಿನ ಹೊನ್ನವ ಮಂತ್ರಾಲಯ ಭಕ್ತಾದಿಗಳಿಂದ ತುಂಬಿ ತುಳುಕುತ್ತಿತ್ತು. ನಾವು ಸಹ ಕೈಕಾಲನ್ನು ತೊಳೆದು ದೇವಸ್ಥಾನದ ಒಳಗೆ ನಡೆದು ಹೋಗುವ ದ್ವಾರ ಮತ್ತು ಬರುವ ದ್ವಾರ ಎರಡೂ ಒಂದೇ ಆಗು ಆಗಿದ್ದರಿಂದ ನೂಕುನುಗ್ಗಲು ಸಹ ಜಾಸ್ತಿಯಾಗಿತ್ತು. ದೇವಸ್ಥಾನ ಪ್ರವೇಶಿಸಿದ ನಾವು ಹಿಂದೂ ಧರ್ಮದ ಪ್ರಕಾರ ದೇವರ ಗರ್ಭದುಡಿಯ ಗರ್ಭಗುಡಿಯನ್ನು ಒಂದು ಸುತ್ತು, ಮೂರು ಸುತ್ತು, ಐದು ಸುತ್ತು ಸುತ್ತುವುದು ನಮ್ಮ ವಾಡಿಕೆ. ಅದೇ ರೀತಿ ನಾವು ಗರ್ಭಗುಡಿಯನ್ನು ಪ್ರದಕ್ಷಿಣೆ ಮಾಡಲು ಹೊರಟು. ನಾವು ಹೀಗೆ ಪ್ರದಕ್ಷಿಣೆ ಮಾಡುತ್ತಿರಬೇಕಾದ್ರೆ ನಮ್ಮ ಕಣ್ಣಿಗೆ ಕಂಡಿದ್ದು ದೇವರ ಪ್ರದಕ್ಷಿಣೆ ಸುತ್ತ ಹಲವಾರು ತೆಂಗಿನಕಾಯಿಗಳನ್ನು ಕಟ್ಟಿದ್ದು. ಇದು ಎನ್ನು ಇದನ್ನು ಏಕೆ ಕಟ್ಟಲಾಗುತ್ತಿದೆ ಎಂಬುದನ್ನು ಅಲ್ಲಿನ ಭಕ್ತಾದಿಗಳಲ್ಲಿ ಕೇಳಲಾಗಿ ಇದನ್ನು ಹರಕೆಯ ಕಾಯಿ ಎಂಬುದಾಗಿ ತಿಳಿಸಿದರು.
ನಾವು ಇದರ ಬಗ್ಗೆ ತಿಳಿದುಕೊಳ್ಳುವುದಕ್ಕಾಗಿ ಅರ್ಚಕರನ್ನು ವಿಚಾರಿಸಿದಾಗ, ಹೌದು, ನಾವು ಹರಕೆಯ ಕಾಯನ್ನು ಕೊಡುತ್ತೇವೆ, ನೀವು ಮನಸ್ಸಿನಲ್ಲಿ ಅಂದುಕೊಂಡಂತೆ ಆಗಲು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಈ ಕಾಯನ್ನು ಕಟ್ಟಬೇಕಾಗುತ್ತೆ ಮತ್ತು ನಾವು ಹೇಳಿದ ರೀತಿ ಪೂಜಾ ಕಾರ್ಯಗಳನ್ನು ಕೈಗೊಳ್ಳಬೇಕಾಗುತ್ತೆ ಎಂದು ಹೇಳಿದರು. ಹಾಗೆಯೇ ಭಕ್ತಾದಿಗಳು ಪೂಜಾ ಕೌಂಟರ್ನಲ್ಲಿ ಹರಕೆಯ ಕಾಯಿ ಮತ್ತು ಆರತಿ ರಸೀದಿಯನ್ನು ತೆಗೆದುಕೊಂಡು ದೇವರ ಸಂಕಲ್ಪವನ್ನು ಮಾಡುತ್ತಿದ್ದರು. ಈಗ ನೋಡುತ್ತಿದ್ದೀರಲ್ಲ, ಇದು ಆರತಿಯ ಸೇವೆ. ನಮ್ಮ ರಾಯರಿಗೆ ಆರತಿಯ ಸೇವೆಯನ್ನು ನಾವೇ ನಮ್ಮ ಕೈಯಾರ ಮಾಡಬಹುದಾಗಿದೆ. ಇದಕ್ಕೆ ಒಂದು ರಸೀದಿಯನ್ನು ತೆಗೆದುಕೊಂಡು ಅಲ್ಲೇ ದೀಪವನ್ನು ಹಚ್ಚಿಕೊಂಡು ರಾಯರ ಮುಂಭಾಗ ಬಂದು ರಾಯರಿಗೆ ಆರತಿ ಸೇವೆಯನ್ನು ಮಾಡಬಹುದಾಗಿದೆ. ಇಲ್ಲೂ ಸಹ ರಾಯರ ಬೃಂದಾವನ ಇತರೆ ರಾಯರ ಮಠಗಳಲ್ಲಿ ಇರುವ ಬೃಂದಾವನಕ್ಕಿಂತ ಭಿನ್ನವೇನೂ ಆಗಿರುವುದಿಲ್ಲ. ಈ ಬೃಂದಾವನದ ಬಲಭಾಗದಲ್ಲಿ ಪಂಚಮುಖಿ ಆಂಜನೇಯನನ್ನು ಸ್ಥಾಪಿಸಿ ಪೂಜಾ ಕೈಂಕರ್ಯಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸುವುದು ಕಂಡುಬರುತ್ತದೆ. ಹೋದ ಭಕ್ತಾದಿಗಳಿಗೆ ಆ ಪೂಜಾ ಕೈಂಕರ್ಯಗಳನ್ನು ನೀಟಾಗಿ ಮಾಡಿ ನಮ್ಮನ್ನು ಆ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದೇ ನಮ್ಮ ಭಾಗ್ಯ ಅನಿಸುತ್ತೆ. ನಾವು ಸಹ ನಮ್ಮ ರಾಯರ ದರ್ಶನದಲ್ಲಿ ಪಾಲ್ಗೊಂಡು ದೇವಸ್ಥಾನದಿಂದ ಹೊರಬಂದು ಇಲ್ಲಿ ನಮ್ಮ ರಾಯರ ಬೃಂದಾವನವನ್ನು ಏಕೆ ಸ್ಥಾಪಿಸಲಾಯಿತು ಎಂಬುದನ್ನು ಇಲ್ಲಿನ ಸಂಸ್ಥಾಪಕರ ಬಾಯಿಂದಲೇ ತಿಳಿದುಕೊಳ್ಳೋಣ ಬನ್ನಿ.
ಇದು ಹೊನ್ನವ ಮಂತ್ರಾಲಯ ಮಂದಿರ. ಅಂದ್ರೆ ಹೊನ್ನವ ಅಂದ್ರೆ ಲಕ್ಷ್ಮೀದೇವಿ ಅಂತ, ಮಂತ್ರಾಲಯ ಮಂದಿರ ಅಂದ್ರೆ ಗುರುಗಳಿರುವಂತಹ ಸ್ಥಳ. ಅಲ್ಲಿ ಮಹಾನ್ ಮಂತ್ರಾಲಯದಲ್ಲಿ ರಾಯರು ಸಶರೀರವಾಗಿ ಬೃಂದಾವನಸ್ಥರಾದರೆ ಇಲ್ಲಿ ಸ್ವಪ್ನದಲ್ಲಿ ಬಂದು ಹೇಳಿ ನಾನು ಇಲ್ಲಿ ಪ್ರತ್ಯಕ್ಷ ಆಗ್ತೀನಿ, ನನ್ನ ಶಿಲೆಗಳನ್ನ ಸ್ಥಾಪನೆ ಮಾಡು, ಬಲಭಾಗದಲ್ಲಿ ಪಂಚಮುಖಿ ಆಂಜನೇಯ ಸ್ಥಾಪನೆ ಮಾಡು ಮತ್ತು ಬಂದವರ ಹತ್ರ ಫಲಪೂಜೆ ಮಾಡಿಸುವಂತ ಒಂದು ಫಲ ಮಂತ್ರಾಕ್ಷತೆ ಕೊಟ್ಟರು. ಅಯ್ಯೋ ಇದೇನು ಕನಸಲ್ಲ ಅನ್ಕೊಂಡು ನನ್ನ ಪಾಡ ಬಿಟ್ಬಿಟ್ಟು ಗರ್ಭಿಣಿ ಆಗಿದೆ, ಫೋಟೋ ಇಟ್ಟು ಪೂಜೆ ಮಾಡೋಣ ಅಂತ ನಾನು ಅದೇ ಪ್ರಕಾರ ಫೋಟೋ ಇಟ್ಟು ಹೋಮ ಮಾಡ್ಕೊಂಡು ನಮ್ಮ ಪಾಡಿನ ಹೊರಟೋದ್ರು. ಹೋಮ ಆದ ಮೇಲೆ ಹುಡುಗರೆಲ್ಲ ಮೊಬೈಲ್ ತೋರಿಸಿದ್ರು, ಇಲ್ಲಿ ಒಂದು ಪೂರ್ಣಾಂತ ಸಮಯದಲ್ಲಿ ವಿಚಿತ್ರವಾದ ಆಕಾರ ಬಂದಿದೆ ನೋಡಿ ಅಂತ. ಅದು ನೋಡೋ ನಮಗೂ ಅರ್ಥ ಆಗಲಿಲ್ಲ. ಒಂದು ಹಸು ಇದೆ, ಒಂದು ಕುದುರೆ ಇದೆ, ಇನ್ನೊಂದು ಕಡೆ ಏನೋ ವಿನಾಯಕ ಏನೋ ಒಂಥರ ಇದೆಯಲ್ಲ ಅಂತ ನಾವು ಬೇಕಾದಷ್ಟು ಪಂಡಿತರ ಹತ್ರ ತೋರಿಸಿದಾಗ ಎಲ್ಲರೂ ಬೈದರು. ಗುರುಗಳು ನಿನ್ನ ಹತ್ರ ಸೇವಾ ತಗೋಬೇಕು ಅಂತಾನೆ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದಾರೆ, ಯಾವುದೋ ರೂಪದಲ್ಲಿ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ.
ಯಜ್ಞಕುಂಡದಲ್ಲಿ ಆ ರೀತಿ ಪ್ರತ್ಯಕ್ಷ ಆಗಿದ್ದಾರೆ, ಫಸ್ಟ್ ಅವ್ರು ಹೇಳ್ದಂಗೆ ಮಾಡು ಅಂತ. ಆವಾಗಲೇ ನಾವು ಇಮಿಡಿಯೇಟಾಗಿ ಹೋಗಿ ಶಿಲೆಗಳನ್ನೆಲ್ಲ ಕೆತ್ತಿಸಿ ತಂದಿಟ್ಟು ಈ ಮಠದ ಸ್ವಲ್ಪ ಕೆಲಸಗಳೆಲ್ಲ ಮಾಡಿ ಆಮೇಲೆ ಅನೌನ್ಸ್ ಮಾಡಿದ್ವಿ. ನಾವು ಆವಾಗಲೇ ಪ್ರತ್ಯಕ್ಷ ಆಗಬೇಕೆ ಅನೌನ್ಸ್ ಮಾಡ್ಬೋದಾಗಿತ್ತು. ಯಾಕೆ ಮಾಡಲಿಲ್ಲ ಅಂದರೆ, ಈಗ ಕೆಲವ್ರ ಮನಸ್ಸಲ್ಲಿ ಬಂದ್ಬಿಡುತ್ತೆ, ಬರೀ ಗರ್ಭಗುಡಿ ಇಟ್ಟು ಒಂದು ಅನೌನ್ಸ್ ಮಾಡಿಬಿಟ್ರೆ ದುಡ್ಡಿಗಾಗಿ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನಾವು ಬರೀ ಕಾಯಿಗೆ ಏನು ಹತ್ತುತ್ತೋ ಅದರಿಂದ ವಿಶೇಷವಾದ ಪೂಜೆಗೆ ಏನು ಅಷ್ಟೇ ಇಲ್ಲಿ ಕೇಳ್ತಾ ಇದ್ದೀವಿ ಹೊರತು ಬಂದವ್ರಿಗೆ ನೀವು ಅದು ಕೊಡಿ ಇದು ಕೊಡಿ ಅಂತ ನಾವು ಯಾವುದೇ ಉತ್ಪ್ರೇಕ್ಷೆ ಮಾಡೋದಿಲ್ಲ. ಯಾಕೆಂದರೆ ಬಂದವ್ರಿಗೆ ಭಗವಂತ ಅನುಗ್ರಹ ಮಾಡ್ತಾನೆ. ದೇವ್ರು ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ವಜ್ರ ವೈಡೂರ್ಯ ಕೇಳಲ್ಲ. ಎರಡನೇದ್ದು, ದೇವ್ರು ನಿಮ್ಗೆ ದುಡ್ಡು ಕೊಡಲ್ಲ, ಕಾಸು ಕೊಡಲ್ಲ, ಆಸ್ತಿನೂ ಕೊಡಲ್ಲ. ಅದನ್ನೆಲ್ಲ ಗಳಿಸುವಂಥ ಜ್ಞಾನ, ಶಕ್ತಿ ಮತ್ತು ತೇಜಸ್ಸು, ಕಾಂತಿ ಇವೆಲ್ಲನ ಕರುಣಿಸ್ತಾನೆ. ಅದರಿಂದ ನಾವು ಆ ಬುದ್ಧಿಯಿಂದ ನಾವು ಗಳಿಸ್ತೀವಿ. ಆ ಬುದ್ಧಿ ಕೊಡು, ಆ ಶಕ್ತಿ ಕೊಡು, ಆ ಜ್ಞಾನ ಕೊಡು, ಶಾಂತವಾಗಿರುವಂಥ ಸ್ವಭಾವ ಕೊಡು ಅಂತ ಕೇಳ್ಕೋಬೇಕು. ಆವಾಗ ನಮ್ಮ ಸಂಸಾರದ ಎಲ್ಲ ರೀತಿಯಿಂದ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ.
ಈಗ ಬನ್ನಿ ಹೋಗೋಣ. ದೇವಸ್ಥಾನದ ವತಿಯಿಂದಲೇ ಅನ್ನಪ್ರಸಾದವನ್ನು ನೀಡುತ್ತಿರುವ ಅನ್ನ ನಿಲಯದ ಕಡೆ ಹೊರಡೋಣ. ಅಲ್ಲಿ ನಾವೇ ಸ್ವಯಂಚಾಲಿತವಾಗಿ ಅನ್ನಪ್ರಸಾದವನ್ನು ಬಡಿಸಿಕೊಂಡು ಊಟ ಮಾಡಿ ನಂತರ ನಾವು ತಿಂದ ತಟ್ಟೆಯನ್ನು ಸ್ವಯಂಚಾಲಿತವಾಗಿ ತೊಳೆದು ಅಲ್ಲೇ ಇಟ್ಟು ಬರಬೇಕಾಗುತ್ತದೆ. ಈ ಅನ್ನ ನಿಲಯವನ್ನು ಈಗ ತಾನೇ ಸ್ಥಾಪಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಅದು ಹೇಗಿರುತ್ತೋ ಎಂಬುದರ ಬಗ್ಗೆ ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಒಟ್ಟಾರೆ ನಮ್ಮ ರಾಯರು ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಅವರ ಭಕ್ತರಾದವರು ಅವರನ್ನು ನೋಡಿ ಅವರ ಕೃಪೆಗೆ ಪಾತ್ರರಾಗಬೇಕಾಗಿರುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಮ್ಮ ರಾಯರು ಎಲ್ಲೇ ಇರಲಿ ಆ ಜಾಗಕ್ಕೆ ಹೋಗಿ ಅವರ ಅನುಗ್ರಹವನ್ನು ಪಡೆಯುವುದು ನಮ್ಮೆಲ್ಲ ಭಕ್ತರ ಆಶಯವೂ ಸಹ ಆಗಿದೆ. ಆದ್ದರಿಂದ ಇದು ನೋಡಬೇಕಾದಂಥ ಸ್ಥಳವಾಗಿದ್ದು, ನೀವು ಒಮ್ಮೆಯಾದರೂ ಭೇಟಿ ನೀಡಿ ನಮ್ಮ ರಾಯರ ದರ್ಶನವನ್ನು ಪಡೆಯಿರಿ. ಅಲ್ಲಿನ ಹರಕೆ ಕಾಯಿಯ ಬಗ್ಗೆ ಆದರೂ ಸರಿಯೇ, ಪೂಜಾ ಕೈಂಕರ್ಯಗಳಾದರೂ ಸರಿಯೇ, ಇದನ್ನು ನಿಮಗೆ ಮನ ತೋಚಿದ ರೀತಿಯಲ್ಲಿ ಮಾಡಿ, ಇಲ್ಲವೇ ಬಿಡಿ, ಆದರೆ ದರ್ಶನವನ್ನು ಮಾತ್ರ ಮಾಡಿ.